ಹಾಗಾಗಿ ನಮ್ಮಲ್ಲಿ ಒಂದು ಒಂದು ಸಾಂಸ್ಕೃತಿಕ ಬಂಧ ಇತ್ತು. ಸ್ಥಳೀಯ ಹೋರಾಟಗಳು, ನಮ್ಮ ಜನಪದ ನೃತ್ಯಗಳು, ಆ ಜನಪದ ಹಾಡುಗಳು, ಇದೆಲ್ಲ ಒಂಥರದ ಇದು. ಮತ್ತು ನಮ್ಮಲ್ಲಿ ಇವು ಹುತ್ತರಿ ಹಬ್ಬ ಬಂತಿದ್ರೆ ಒಂದು ಏಳು ದಿನಗಳ ಕಾಲ ಒಂದು ಸಾಂಸ್ಕೃತಿಕ ಉತ್ಸವ ಇದೆ. ಅಕ್ಷರಗಳನ್ನು ಡಾನ್ಸ್ ಮಾಡ್ತಾಯಿದ್ರು ನೋಡಿ ಕೊಡವ ಭಾಷೆಯಲ್ಲಿ. ನರರರ ಪುಡಿಚಿ ತರರರ ಕರಚಿ ಬರರರ ಬರ್ತೀತ್ ಅರರೆ ಬಟ್ಟೆ ಅರರೆಗಳಿಗೆ ಎರ್ಕಿ ತಿಂದವು, ಇದು ಕೊಡವ ಭಾಷೆ. ಈಗ ನನಗೆ ಅನಿಸಿದ್ದೇನೆಂದರೆ, ಎಲ್ಲಕ್ಕಿಂತ ಮೊದಲು, ಎಲ್ಲಕ್ಕಿಂತ ದೊಡ್ಡದು ದೇಶ. ನನಗೆ ಆದರ್ಶ ಸ್ಫೂರ್ತಿ ಮೋದಿಯೇ. ಕೊಡಗು ಕಾಶ್ಮೀರದಂತೆ ಸುಂದರ, ಆದರೆ ಕಾಶ್ಮೀರದಂತೆ ಆಗಬಾರದು.
ರಕ್ತಪಾತ
ರಕ್ತಪಾತ ಆಗಬಾರದು. ಮುಂದೊಂದು ದಿನ ಆಗಬಹುದೋ ಗೊತ್ತಿಲ್ಲ. ಬ್ರಿಟಿಷರನ್ನು ಕಟ್ಟಿದಲ್ವ, ಅದಕ್ಕೆ ಭಕ್ತಿ ಇದೆ congress ಗೆ. ಹಾಗಾಗಿ ಒಡೆದಾಳುವ ನೀತಿಯನ್ನು ಅವರು ಹಂಗೆ ಸ್ವೀಕರಿಸಿ ಅದನ್ನು ಮಾಡ್ತಾ ಹೋಗ್ತಾ ಕೊಡಗಿನಲ್ಲಿ ಒಡೆದು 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 ಚಂದ ನೋಡ್ತಾ ರಾಜಕೀಯ ಲಾಭಕ್ಕಾಗಿ. ಹೌದು, ಇವತ್ತು ದುಡ್ಡಿದ್ರೆ ಕೊಡಗಿನಲ್ಲಿ ಈ ಎಮ್ ಎಲ್ ಎ ಸೀಟ್ ಗೆಲ್ಬೋದು, ದುಡ್ಡಿದ್ರೆ. ಅಲ್ಲಿ ಯಾವ ಸಿದ್ಧಾಂತ ಬೇಡ.
ಸರ್, ನಿಮ್ಮ ಹಿನ್ನೆಲೆ?
ಸರ್, ನಾನು ಒಬ್ಬ ಸಾಮಾನ್ಯ ಒಬ್ಬ ರೈತನ ಮಗ. ಆದರೆ ನನ್ನ ತಂದೆ ಅಲ್ಲಿ ಕೊಡವ ಸಂಸ್ಕೃತಿಯಲ್ಲಿ ಕಕ್ಕರು, ಕಕ್ಕರ ಕಕ್ಕ ಮುಖ್ಯಸ್ಥರು. ಕಕ್ಕರೆಂದರೆ ಆ ನಾಡಿನ ಮುಖ್ಯಸ್ಥ. ಆ ಕಕ್ಕ ಪರಂಪರೆ ನಮ್ಮದು ಅಡ್ಡಡ್ಡ ಆ ಫ್ಯಾಮ್ಲಿಗೆ ಆ ಕಕ್ಕ ಪರಂಪರೆ ನಮ್ಮದು. ನನ್ನ ನನ್ನ ತಂದೆ ಅವರು ನಾಲ್ಕನೇ ಕ್ಲಾಸ್ ಏನೋ ಓದಿದ್ದು, ನಾಲ್ಕನೇ ಕ್ಲಾಸೇ ಓದಿ ಕಾಣುತ್ತೆ ಅವರು. ಆದರೆ ಜಮೀನುದಾರಕನ ಬಾಯ್ಕಾಟ. ಹಾಂ, ಅವ್ರು ಬೆಳಿಗ್ಗೆದ್ದು ಎರಡು ಕಾರಣಕ್ಕಾಗಿ ಈ ರಾಮಾಯಣ ಜೈಮಿನಿ ಭಾರತವನ್ನು ಜೋರಾಗಿ ಹೇಳೋರು. ಒಂದು ಅವರ ಅದು ನಿತ್ಯದ ಅಭ್ಯಾಸ, ಇನ್ನೊಂದು ನಲಗಿದವರು ಹೇಳಿ ಅಭ್ಯಾಸಕ್ಕಾಗಿ ಅವ್ರು ಮಾಡ್ತಾಯಿದ್ರು. ಮತ್ತು ತುಂಬ ಜನ ಬಂದು ಅಲ್ಲಿ ಪಂಚಾಯತಿ ನಡೆಸೋದು. ನನ್ನ ಅಬ್ ನನ್ನ ಅಪ್ಪನವ್ರದ್ದು ಒಂದು ಗತ್ತು, ಆ ಗೈರತ್ತು, ಇದೆಲ್ಲ ನೋಡಿ ನೋಡಿಯೇ ನಾನು ಬೆಳೆದವು. ಹಾಗಾಗಿ ನಮ್ಮಲ್ಲಿ ಒಂದು ಒಂದು ಸಾಂಸ್ಕೃತಿಕ ಬಂಧ ಇತ್ತು. ಸ್ಥಳೀಯ ಹೋರಾಟಗಳು, ನಮ್ಮ ಜನಪದ ನೃತ್ಯಗಳು, ಆ ಜನಪದ ಹಾಡುಗಳು, ಇದೆಲ್ಲ ಒಂಥರದ ಇದು. ಮತ್ತು ನಮ್ಮಲ್ಲಿ ಇವು ಹುತ್ತರಿ ಹಬ್ಬ ಬಂತಿದ್ರೆ ಒಂದು ಏಳು ದಿನಗಳ ಕಾಲ ಒಂದು ಸಾಂಸ್ಕೃತಿಕ ಉತ್ಸವ ಇದೆ. ಒಂದು ಮೈದಾನದಲ್ಲಿ ಹೋಗಿ ಕೋಲು ಹಾಕೋದು ಎಲ್ಲರೂ.
ವರ್ಣಮಯವಾದ.
ವರ್ಣಮಯ. ಮುಂದೆ ಹಿಂದೆ ಎಲ್ಲ ಗಂಡು ಹೆಣ್ಣ ನೋಡೋದು ಅಲ್ಲೇ ಆಗಿದ್ದು, ಈಗೆಲ್ಲ ಬಿಡಿ, ಅದು ಆಗ ಅಲ್ಲೇ ಆಗಿದ್ದು. ಆ ಥರದ ಒಂದು ರೋಚಕ ಅನುಭವಗಳ ಹಿನ್ನೆಲೆಯಲ್ಲಿ ನಾನು ಬೆಳೆದು ಬಂದೆ. ನಾನು ಓದಿದೆಲ್ಲ ನಾನು ಕೊಡಗಿನಲ್ಲೇ ಕಾವೇರಿ ಕಾಲೇಜು ಅಂತೇಳಿ ಒಂದು ಕಾಲೇಜ್ ಇದೆ, ಅದು ಡಿಗ್ರಿಯಲ್ಲಿ ನಾನು ಮಾಡಿದ್ದು. ಅಲ್ಲಿ ನಾನು ಮಿಲಿಟ್ರಿ ಸೈನ್ಸನ್ನು ತಗೊಂಡು ನಾಳೆ ಅಲ್ಲಿತ್ತು.
ಓ
ಪೂನಾದಲ್ಲಿ ಒಂದು ಮಿಲಿಟ್ರಿ ಶಾಲೆ ಇತ್ತು, ಅದು ಬಿಟ್ಟರೆ ಕೊಡಗಿನಲ್ಲಿ. ಆ ಕೊಡಗಿನಲ್ಲಿ ನಾನು ಮಿಲಿಟ್ರಿ ಸೈನ್ಸೇ ತಗೊಂಡು, ನನ್ನ ಆಸಕ್ತಿ ಅದು. ಹಾಗಾಗಿ ನಾವು ಓದಿದ್ದು ಮಿಲಿಟ್ರಿಯ ಇದು. ಆದರೆ ನಾನು ಹಿಡಿದದ್ದು ದಾರಿ ಬೇರೆ, ದಾರಿ ಬೇರೆ.
ದಾರಿ ಬೇರೆ.
ನನಗೆ ಅಲ್ಲಿಂದ ಈ ಸಮುದಾಯದವರೇ ಒಬ್ಬರು ಲೆಕ್ಚರ್ ಆಗಿ ಬಂದರು, ಒಬ್ಬ ರಮೇಶ್ ಅಂತೇಳಿ, communist. ಆತ ಅಲ್ಲಿ ನಾಟಕಗಳನ್ನು ಆಡಿಸಲಿಕ್ಕೆ ಪ್ರಾರಂಭ ಮಾಡಿದ. ಆ ತಂಡದಲ್ಲಿ ಸೇರಿಕೊಂಡಿದ್ದಾಗ ನನಗೆ ಆಗ ಈ ಫೋರ್ಡ್ ಫೌಂಡೇಶನ್ ಅವರು ಅಮೇರಿಕದ ಅವರು ನೀನಾಸಮಿಗೆ ಒಂದಷ್ಟು ದುಡ್ಡು ಕೊಟ್ಟು ಒಂದು ಅಲ್ಲಿ ದುಡ್ಡು ತಗೊಂಡ್ರು. ಇವರು ಬಂಡವಾಳಶಾಹಿ ಇದನ್ನು ವಿರೋಧಿಸುತ್ತಾ ಅಮೇರಿಕದಿಂದ ದುಡ್ಡು ತಗೊಳ್ತಾ ಅಲ್ಲಿ ಒಂದು ತ
ದುಡ್ಡು ತಗೊಳ್ತಾ ಬಂಡಾಯ ಮತ್ತು ದಲಿತ ಚಳವಳದಲ್ಲಿ ಈ ಫೋರ್ಡ್ ಫೌಂಡೇಶನ್ ಹಣವೇ ದೊಡ್ಡ ಸದ್ಗಾವ.
ಹಾಂ ಹೌದು. ಆಗ ಅವರು ನಮ್ಮಲ್ಲಿ ಒಂದು ಶಿಬಿರ ಮಾಡಿದಾಗ ಅಲ್ಲಿ ಹೇಳಿದ್ರು, ನೀನಾಸಂ ಸಂಸ್ಥೆ ಇದೆ, ನೀವು ಹೋಗಿ ಅಂತ ಕಲಿಬೋದು. ಹಾಗೆ ನಾನು ಡಿಗ್ರಿ ಮುಗಿಸ್ಕೊಂಡು ಅಲ್ಲಿ ಹೋದೆ. ಅಲ್ಲಿ ಹೋಗಿ ಅಲ್ಲಿ ನೀನಾಸಮಲ್ಲಿ ಕಲಿತು. ನನಗೆ ಈಗ ನಾನು ಏನು ಮದುವೆ ಆಗಿದ್ದೀನಿ ಅನಿತಾ ಅಂತ, ಅವರು ಕೂಡ ಕಾಲೇಜು ಮುಗಿಸ್ಕೊಂತ ನೀನಾಸಮಲ್ಲೇ ಬಂದು ಅವಳು ಕೂಡ, ಅವರಿಬ್ಬರು ನೀನಾಸಂ ಆಗಿ, ನೀನಾಸಂ ಆದ ನಂತರ ನಾವೇನು ಮಾಡಿದ್ವಿ, ಯಾವುದೇ ಕೆಲಸಕ್ಕೆ ಹೋಗಲಿ, ನಾವೇನು ಮಾಡಿ ಥಿಯೇಟರ್ನ ಕೊಡಗಿನಲ್ಲಿ ಕಟ್ಟೋಣ, ಕೊಡಗಿನಲ್ಲಿ ಥಿಯೇಟರ್ ಇದೆಯಲ್ವಾ, ನಾವು ರಂಗಭೂಮಿಯಲ್ಲಿ ಬೆಳೆಸೋಣ ಅಂತೇಳಿ ಅಲ್ಲಿ ಹೋಗಿ ಮಾಡಿದ್ವಿ.
ಸೃಷ್ಟಿ
ಓ ಸೃಷ್ಟಿ ಮಾಡಿ ತುಂಬ ನಾಟಕಗಳು ಮಾಡಿದ್ವಿ. ಈ ಕೊಡವರನ್ನು ಹೇಗಾದರೂ ಮಾಡಿ ರಂಗಭೂಮಿ ಅಂತ ಸೆಳೀಬೇಕಲ್ಲ, ಸೆಳೆಯೋದ್ರಲ್ಲಿ ಮೌಲ್ಯೀಕ ಮಾಡಬೇಕಲ್ಲ ಅಂತ ಶೇಕ್ಸ್ಪಿಯರ್ನ ನಾಟಕಗಳನ್ನು ಮ್ಯಾಕ್ಬೆತ್ತನ್ನು ಮಾಸೆ ಅಂತ ಮಾಡಿದೆ.
ದೊಡ್ಡ
ಕೊಡವರ ರಾಜರಿಗೆ ಆರೋಪಿಸ್ಬೋದು. ಹ್ಯಾಮ್ಲೆಟನ್ನು ಹರೀಶ್ ಅಂತೇಳಿ ಮಾಡಿದೆ. ಒಬ್ಬ ಕಾಫಿ ತೋಟದ ಒಂದು ಹುಡುಗ, ಅವನು ವಿದೇಶಕ್ಕೆ ಹೋಗಿ ಆ ಕಡೆ ಸಂಸ್ಕೃತಿಯನ್ನು ಬಿಡಕ್ಕಾಗದೆ ಈ ಕಡೆ ಇದನ್ನು ಬಿಡಕ್ಕಾಗದೆ ಡೈಲಾಮ ಅಂತ ಅಂತೇಳಿ, to be or not to be, ಅದು ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ನಾಟಕದ ಥೀಮ್ ಅಲ್ವ ಅದು. ಈ ಥರ ಎಲ್ಲ ಮಾಡಿ ಒಂದಷ್ಟು ಜನ ನನಗೆ ಬೆಂಬಲ ಕೊಟ್ಟಿದ್ದಾರೆ ಕೂಡ. ಆದರೆ ಒಂದು ಶಾಶ್ವತವಾದ ಅವರಿಗೆ ಈ ಇದಿಲ್ಲ. ಅದು ಎರಡು ಮಾತ್ರ ಕೊಡಗಿಗೆ. ಒಂದು ಹಾಕಿ, ಸಣ್ಣ ಮಗುವೇ ಹಾಕಿ ಸ್ಟಿಕ್ ಹಿಡ್ಕೊಂಡೇ ಹುಟ್ಟಿದೆ ನಾನು ಅಂತ ಹೇಳಿದ್ರೆ ಅವರಿಗೊಂದು ಪ್ರೀತಿ ಇದೆ, ಹಾಕಿಯ ಪ್ರೀತಿ. ಹಾಕಿಯಲ್ಲಿ ಎಷ್ಟೋ ಕೊಡಿ ಕೊಡುಗೆಗಳನ್ನು ಕೊಡಗು ಜಿಲ್ಲೆ ಕೊಟ್ಟಿದೆ.
ಕೊಟ್ಟಿದೆ ಕೊಟ್ಟಿದೆ.
ಹಾಕಿ ಕ್ಯಾಪ್ಟನ್ ಕೂಡ ಆಗಿದ್ದರು, ಕ್ಯಾಪ್ಟನ್ ಗೋವಿಂದ, ಕ್ಯಾಪ್ಟನ್ ಸೋಮಯ್ಯ, ಇವರೆಲ್ಲ ಕ್ಯಾಪ್ಟನ್ ಆಗಿತ್ತು. ಜೊತೆಗೆ ಇನ್ನೊಂದು ಮಿಲಿಟರಿ, ಇದು ಎರಡು ಅವರ ರಕ್ತಗತವಾಗಿ ಬಂದದ್ದು. ಹಾಗಾಗಿ ಮೂರನೆಯ ಅಂಶ ಇದೆಯಲ್ಲ, ಈ ಈ ಕಲ್ಚರಲ್, ಈ ನಾಟಕ, ಸಾಹಿತ್ಯ, ಇದೆಲ್ಲ ಸ್ವಲ್ಪ ಕಷ್ಟನೇ. ಹಾಗಾಗಿ ಅಲ್ಲಿ ಅದಾದ ನಂತರ ನಾನು ಬಂದು ಮಾಡಿದೆ. ಆ ಜರ್ನಿಯಿಂದ ಹಾಗೆ ಬಂದು. ಇನ್ನೊಂದು ನನ್ನ ತಾಯಿ ಒಬ್ಬರಿದ್ದರು, ಅವರು ಅವರು ಎಂಥ ಕೃಷಿ ಅಂದರೆ ಅವರು ಅವರು ಇದ್ದ ಜಾಗದಲ್ಲೆಲ್ಲ ಫಸಲು ಬರೋದು, ಆ ಥರ ತರಕಾರಿಗಳು, ಮನೆಯ ಸುತ್ತ ತರಕಾರಿಗಳು. ನನಗೆ ಆಶ್ಚರ್ಯ, ಯಾವುದನ್ನು ನಾವು ದುಡ್ಡು ಕೊಟ್ಟೆ ತರೋದಿಲ್ಲ, ಇಲ್ಲ, ಎಲ್ಲವೂ ಅಲ್ಲೇ ಸಿಗುತ್ತೆ. ಕೋಳಿಯಲ್ಲಿ ಹಂದಿಯಲ್ಲಿ, ಮೊಟ್ಟೆಯಲ್ಲಿ, ಹಸುಗಳಿದ್ದು ಹಾಲಲ್ಲಿ, ಮೊಸರಲ್ಲಿ, ತರಕಾರಿಯಲ್ಲಿ, ಬೆಳೆಯುವ ಅಕ್ಕಿಯಲ್ಲಿ ಇನ್ನೇನು ತರೋದು ನಾವು ಹೇಳಿ?
ಕಾವೇರಿ ನದಿಯಲ್ಲಿ ಮೀನು,
ಬೀಸು ಅಲ್ಲ, ಮೀನು ಗದ್ದೆ ಮೀನು, ಆ ಹೊಳೆ ಇರುವಲ್ಲಿ ಮೀನು
ಅದೇ ಮೀನು, ಕೆಂಪು ನೀರು ಬಂದು ಊರ
ಈ ಮೀನೇ ಮೀ ನೋಡಿ ಎರಡು ಥರದಲ್ಲಿ ಹೊಳೆ ಪ್ರಾರಂಭದ ಹೊಳೆ ಇದು ಹರಿತಲ್ಲ, ಮೀನು ಹೀಗೆ ಬರೋದು, ವಾಪಸ್ ಬರೋದು.
ಅವು ವಾಪಸ್ಸು
ಆಗ ಈಗಿನ ಕೋಡ್ ಕಡಿಯೋದು ದೊಡ್ಡ ದೊಡ್ಡ ವಿಶೇಷ ಬಂದು ಕಡಿಮೆ ತಗೊಳ್ಳೋದು. ಅದೊಂದು. ಇನ್ನೊಂದು ಸ ಇನ್ನೊಂದು ಸೀಸನ್ ಸಂಕ್ರಮಣ ಸೀಸನ್ ಮೀನು ಹೀಗೆ ಹಿಡಿಯೋದು. ಗದ್ದೆಯಲ್ಲಿ ಹೋಗಿ ಅದು ಕಪ್ಪಿಲಂತ ಇದನ್ನು ಇಟ್ಟುಬಿಟ್ರೆ ಸಾಕು, ಅರ್ಧ ಅರ್ಧ ಅದಕ್ಕೆ ಸುಸುರೆ. ಈಗೆಲ್ಲ ಈ ಕಂಪನಿ ಗೊಬ್ಬರ ಬಂದ್ಬಿಟ್ಟು ಅದೆಲ್ಲ ನಾಶವಾಗಿದೆ, ಏಡಿಗಳು ನಾಶ ಆಗಿದೆ, ಮೀನು ನಾಶ ಆಗಿದೆ. ಈಗೆಲ್ಲ ಇಲ್ಲ ಏನೇ ಅಂಥದ್ದೆಲ್ಲ ಕಾಣಕ್ಕೆ ಸಿಕ್ಕೋದಿಲ್ಲ ಈಗಿನ ಮಕ್ಕಳಿಗೆ. ಭತ್ತ ಯಾವುದು ಮರದಲ್ಲಿ ಬೆಳೆಯೋದು ಅಂತ ಕೇಳುವ ಸ್ಥಿತಿ ತಲುಪಿಸು.
ಸತ್ಯ ಸತ್ಯ.
ಎಲ್ಲಿ ಬೆಳೀತದೆ ಅಂತ ಹೇಳೋದು ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ ಈಗ. ಯಾಕೆಂದರೆ ಅವರನ್ನು ಗದ್ದೆಯಲ್ಲಿ ಇಳಿಸಿಲ್ಲ ನಾವು. ಒಬ್ಬೇ ಮಗ, ಬುದ್ಧಿ ಶಕ್ತಿ, ಎಲ್ಲಿ ಕಾಲಿಟ್ಟರೆ ಇರುವೆ ಕಚ್ಚುತ್ತದೋ, ಎಲ್ಲಿ ಮೇಲೆ ಇಟ್ಟರೆ ಪಕ್ಷಿ ಬಂದು ಕುಕ್ಕುತ್ತದೋ ಅಂತೇಳಿ ಆ ಥರದಲ್ಲಿ ಬೆಳೆಸಿಬಿಟ್ಟಿದೆ ಅವನಿಗೆ. ಹಾಗಾಗಿ ಅವನಿಗೆ ಯಾವುದು ಪ್ರಪಂಚವೇ ಗೊತ್ತಿಲ್ಲ, ಅವನಿಗೆ ಏನು ಗೊತ್ತಿಲ್ಲ. ಮುಗ್ಧನೂ ಅಲ್ಲ, ಬುದ್ಧನೂ ಅಲ್ಲ, ಮುದ್ದು. ಈ ಥರದ ಬೆಳವಣಿಗೆಗಳಿದೆ. ಆದರೆ ಆ ಆ ನಾವು ಇದ್ದಾಗ, ಈಗ ನನಗೆ ಅರವತ್ತ್ಮೂರು ವರ್ಷ, ಆ ಆ ಕಾಲಘಟ್ಟದಲ್ಲಿ ನನಗೆ ಸಿಕ್ತು ಸ್ವಲ್ಪ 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 ಆದರೂ. ಅಂದಾಗೆ ಆ ರುಚಿಗಳೊಂದಿಗೆ ಎಲ್ಲವನ್ನು ನಮ್ಮ ನಮ್ಮ ಲೇಬರ್ಸ್ ಎರವರು ಅವರ ಕಲ್ಚರ್, ಅವರದೇ ಅದು ಡಿಫ್ರೆಂಟ್ ಆದ ಅವ್ರ ಕಲ್ಚರ್ ಇದೆ, ಎಲ್ಲಗಳನ್ನು ನೋಡ್ತಾ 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 ಬೆಳೆದ್ರಿಂದ ಈ ನಾಟಕದ ತರಬೇತಿ ಆದ್ದರಿಂದ ನನಗೆ ಹಾಗಾಯಿತು. ಮತ್ತು ನನಗೆ ಕೊಡವ ಅಕಾಡೆಮಿ ಅಧ್ಯಕ್ಷ ಆದ.
ಹೌದು.
ಹ್ಞೂ ಕೊಡವ ಅಕಾಡೆಮಿ ಅಧ್ಯಕ್ಷನಾಗಿ ನಾನು ಕೊಡವ ಭಾಷೆಯನ್ನು ಬೆಳೆಸುವ ದೃಷ್ಟಿಯಿಂದ ಅಲ್ಲಿ ನೋಡಿ ನಾನು ಇವಳ ಭಾನು ಮುಸ್ತಾಕ್ ಥರ ಹೇಳಲಾರೆ, ಕೊಡವ ಭಾಷೆ ಒಂದು ರೀತಿ ಇಲ್ಲ, ನಾವು ಬೆಳೆಸಲೇಬೇಕು, ನಾವು ಆಡಲೇಬೇಕು. ನಾನು ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ಆಕಾಶವಾಣಿ ಪ್ರಾರಂಭ ಆದಾಗ ನಾನು ಕೊಡವ ಭಾಷೆಯಲ್ಲಿ ವಾರ್ತೆ ಓದಲಿಕ್ಕೆ ಪ್ರಾರಂಭ. ಇವತ್ತಿಗೂ ವಾರ್ತೆ ನಾನು ಪ್ರಥಮ ವಾರ್ತೆ ಓದೆ ಓದೋದು. ಅವರಿಗೆ ಸಂಶಯ ಇತ್ತು, ಇದೆಲ್ಲ ಆಗುತ್ತಾ, ಓದ್ಬೋದು ಮೇಡಮ್ ಅಂತ ಹೇಳಿದೆ. ಅಲ್ಲಿ ಒಬ್ಬರು ಒಬ್ಬರು ಮೇಡಮ್ ಬಂದಿದ್ದರು ಡೈರೆಕ್ಟರ್, ಓದ್ಬೋದು, ನಾನೇ ಓದ್ತೀನಿ, ನಾನು ಒಂದು ತಿಂಗಳು ಓದ್ತೀನಿ ಅಂತೇಳಿ. ಆಗ ನಾನೊಂದು ಪತ್ರಿಕೆ ಸಂಪಾದಕ ಬೇರೆ ಆಗಿದ್ದೆ, ಎಲ್ಲದರಲ್ಲೂ ಶಿಶುಕ ಇರಿಸಿದ ವೀರನಾಡು ಅಂತೇಳಿ ಪತ್ರಿಕೆ ಸಂಪಾದಕ ಆಗಿದೆ ಮಡಿಕೇರಿ. ಕಾಫಿ ನ್ಯೂಸ್ ಅಂತ ಒಂದು ಪತ್ರಿಕೆ, ಅದು sister concern paper Veeranadu Kannada weekly, ಅದರ ಸಂಪಾದಕ ನಾನು. ನಾನು ಅದ್ರ ಕೆಲಸಕ್ಕೆ ಹೋದಾಗ ನಾನು ಈ ಮಡಿಕೇರಿ ಸ್ಟೇಷನ್ಗೆ ಹೋಗಿ ವಾರ್ತೆ ಓದು. ಕನ್ನಡ ನ್ಯೂಸ್ ಬಂದ ಮೇಲೆ ಕನ್ನಡ ಏಳು ಮೂವತ್ತಕ್ಕೆ ಕನ್ನಡ ನ್ಯೂಸ್ ಬರುತ್ತೆ. ಅದು ಬಂದ ನಂತರ ಐದು ನಿಮಿಷ ಕೊಡವ ನ್ಯೂಸ್, ಸುದ್ದಿ ಸಮಾಚಾರ, ಸುದ್ದಿ ಸಮಾಚಾರ ಓದಿಗಳು ಅಟೆಂಡ್ ಆಗಿದೆ. ಓಕೆ, ಪಟ್ಟ ಸುದ್ದಿ ಇಂದು ಮೋದಿ ಆಸ್ಟ್ರೇಲಿಯಾಕ್ಕೆ ಪೋಯ್ತು, ಅಲ್ಲಿ ಮುಖ್ಯಸ್ಥನೋಡು ಕತ್ತಬೇಕಾಯ್ತು, ದಿಕ್ ದ್ವಿಪಕ್ಷೀಯ ಮಾತುಕತೆಯನ್ನು ಇದು ನನ್ನ
ಹೌದು, ಇವತ್ತೀಗ ಅದು ಪರಂಪರೆ ಆಗಿದೆ.
ಬರೋಬರೆ. ಅದು ಏನಾಗಿದೆ, ಎಷ್ಟು ಜನ ಪ್ರಿಯ ಆಯ್ತಂದ್ರೆ ಅದು ಎಲ್ಲ ಕಿಚನ್ಗಳೆಲ್ಲ ಈಗ ರೇಡಿಯೋ ಇದೆ.
ಕೊಡವತಿಯರು ರೇಡಿಯೋ ಆನ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಅಲ್ಲಿ ಕಿಚನಲ್ಲಿ. ರೇಡಿಯೋ ಪಾಪ್ಯುಲರ್ ಆಯಿತು. ಮತ್ತು ದೂರದರ್ಶನದಲ್ಲಿ ಮೊದಲ ಬಾರಿಗೆ ಕೊಡವ ಕಾರ್ಯಕ್ರಮವನ್ನು ನಾನು ಕೊಟ್ಟಿದ್ದೆ. ನನಗೆ ಹೆಮ್ಮೆ, ಯಾಕೆಂದರೆ ಕೊಡವ ಟೆಲಿಫಿಲ್ಮ್ಗಳನ್ನು ಮಾಡಿದಾಗ ಮೊದಲ ಬಾರಿಗೆ ಪ- ಅಲ್ಲಿ ಪ್ರಸಾರ ಆಯಿತು. ಮತ್ತು ಟಾಕ್ ಮತ್ತು ಕೊಡವ ಜನಪದ ಕಾರ್ಯಕ್ರಮಗಳನ್ನು ಕೊಂಡಂದರೆ ನಾನು ಕರ್ಕೊಂಡು ಹೋಗೋದು, ನಾನು ಮಾಡಿಸೋದು, ಸ್ವತಃ ನಾನೇ ನಾಟಕ ಮಾಡಿಸಿದ್ದು. ನನ್ನ ನಾಟಕಗಳು ಕೊಡವ ಭಾಷೆಯಲ್ಲಿ, ಕನ್ನಡ ಕೊಡವ ಎರಡು ಭಾಷೆಯಲ್ಲಿ. ಹೀಗಾಗಿ ನನಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಭಾಷಾ ಸನ್ಮಾನ್ ಅಂತೇಳಿ ನನಗೆ ಪ್ರಶಸ್ತಿಯನ್ನು ಕೊಡ್ತು.
ರಾಜ್ಯೋತ್ಸವ ಪ್ರಶಸ್ತಿ.
ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ, ಅದು ಎಂ ಪಿ ಪ್ರಕಾಶ್ ಇದ್ದಾಗ ಅವ್ರು ಗುರುತಿಸಿ ನನಗೆ ಕೊಟ್ಟರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟರು. ಅಂದರೆ ಕೊಡವ ಭಾಷೆಗೆ ಒಂದು ಅದು ಅಪ್ಪಚ್ಚ ಕವಿ ಅಂತೇಳಿ ಒಬ್ಬ ಕ- ಕವಿತರು. ಅದು ಗುಬ್ಬಿ ವೀರಣ್ಣನ ಕಾಲದಲ್ಲಿ ಇದ್ದಂಥ ಕವಿಯವರು ಆ ಅಪ್ಪಚ್ಚ ಕವಿ. ಅವರು ಗುಬ್ಬಿ ವೀರಣ್ಣನ ಶೈಲಿಯಲ್ಲೇ ಕೊಡವ ಭಾಷೆಯಲ್ಲಿ ನಾಟಕವನ್ನು ಬರೆದರು.
ಕರೆಕ್ಟ್.
ಚಮಚ ಬೊಳ್ಳೆ ಬೆಚ್ಚಂಡು ಅಮಚಿ ಅಮಚಿ ತಿಂಜಿತ್ತು ಕಮಚಿ ಕಮಚಿ ಕುತ್ತಲು ನರದ ಪೋಡಿ ಎನ್ನದು ಅಕ್ಷರಗಳನ್ನು ಡಾನ್ಸ್ ಮಾಡ್ತಾ ಇದ್ರು ನೋಡಿ ಕೊಡವ ಭಾಷೆಯಲ್ಲಿ. ನರರರ ಪುಡಿಚಿ ತರರರ ಕರಚಿ ಬರರರ ಬರ್ತೀತ್ ಅರರೆ ಬಟ್ಟೆ ಅರರೆಗಳಿಗೆ ಎರ್ಕಿ ತಿಂದವು, ಇದು ಕೊಡವ ಭಾಷೆ. ನೀಲಕಂಠ ಶಿವ ಶೂಲಪಾಣಿ ಭವ ಕಾಲಕಾಲ ಫಣಿ ಮಾಲಧರ, ಕೇಳಿದರೆ ಸಂಸ್ಕೃತ ಅಂತ ಅನಿಸ್ತದೆ ಕೊಡವ ಭಾಷೆ.
ಕೊಡವ ಭಾಷೆ.
ಅಂದರೆ ಕೊಡವ ಭಾಷೆಯ ಈ ನುಡಿಗಟ್ಟನ್ನು ಅರಳಿಸಿ ನಾಟಕ ಬರೆದರು. ನಾಲ್ಕು ನಾಟಕ ಪೌರಾಣಿಕ ನಾಟಕಗಳನ್ನು ಬರೆದರು. ಈ ಕವಿ ಹೆಸರಿನಲ್ಲಿ ನಾನೊಂದು ವಿದ್ಯಾಲಯ ತೆರೆದೆ. ಅಲ್ಲಿಯ ಸ್ಥಳೀಯ ಕೊಡವ ಸಮಾಜದ ಅಧ್ಯಕ್ಷನಾದೆ. ಬಹಳ ನನ್ನ ಬಾಲ್ಯದಲ್ಲೇ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿಗೆ ಕೊಡವ ಸಮಾಜದ ಅಧ್ಯಕ್ಷನಾದೆ. ಈ ಕವಿಯ ಹೆಸರಿನಲ್ಲಿ ಒಂದು ಸ್ಕೂಲ್ ತೆರೆದು ಇವತ್ತಿಗೂ ಅಪ್ಪಚ್ಚ ಕವಿ ವಿದ್ಯಾಲಯ ನಡೀತಾ ಇದೆ. ಈ- ಅ- ಅಲ್ಲಿ ಏನು ನನ್ನ ಕೈಯಿಂದ ಏನು ಸಾಂಸ್ಕೃತಿಕವಾದ್ದು ಮತ್ತು ಚಳುವಳಿ ಅದು ತಾಲೂಕ್ ಪಂಚಾಯತಿ ಇಲೆಕ್ಷನ್ ನಿಂತೆ ಗೆದ್ದೆ, ತಾಲೂಕ್ ಪಂಚಾಯತಿ ಮೆಂಬರ್ ಆದೆ, ಪತ್ರಕ ಪತ್ರಕರ್ತನಾಗಿ ಪತ್ರಿಕೆ ಸಂಪಾದಕ ಆದೆ, ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ, ಯಾವುದನ್ನು ಬಿಟ್ಟಿಲ್ಲ. ಎ- ಈ ಅಂದರೆ ಅನುಭವಗಳು ಸಿಗಲಿ ಅಂತ ಹೇಳೋದು ಒಂದು, ಎಲ್ಲ ಅನುಭವಗಳು ಸಿಗಬೇಕು. ಏನಾದ್ರು ಅನುಭವಗಳು ಸಿಗದಿದ್ದರೆ ಅವನು ಹೇಗೆ ಪಕ್ವ ಆಗ್ತಾನೆ? ಈಗ ನನಗೆ ಅನಿಸಿದ್ದೇನೆಂದರೆ ಎಲ್ಲಕ್ಕಿಂತ ಮೊದಲು ಎಲ್ಲಕ್ಕಿಂತ ದೊಡ್ಡದು ದೇಶ. ನನಗೆ ಆದರ್ಶ ಸ್ಫೂರ್ತಿ ಮೋದಿಯೇ, ಮೋದಿಯೇ.
ಕರೆಕ್ಟ್.
ಯಾಕೆಂದರೆ ಅವರ ಪ್ರತಿ ನಡವಳಿಕೆಗಳು ಎಲ್ಲೂ ಟೊಳ್ಳಿಲ್ಲ ಪೊಳ್ಳಿಲ್ಲ. ಆ ಆದರ್ಶಗಳ ಮೂಸೆಯಲ್ಲಿ ಅದು ಅರಳ್ತಾ ಇದೆ. ನಾವು ಈವಾಗ ಹೇಳದಿದ್ದರೆ ನಮ್ದಿನ ದೇಶದ ಸಿಗೋದೇ.
ಇನ್ನು ಹೇಳುವ ಅವಕಾಶ ಸಿಗುವುದಿಲ್ಲ.
ನಾವು ಕಾಲ ಮಿಂಚಿ ಹೋಗ್ತಾ ಇದೆ. ನಮ್ಮ ಜನ್ರೇಷನ್ ಈಗ ನನ್ನೊಬ್ಬ ಸ್ನೇಹಿತರು ಕೇಳ್ತಿದ್ರು, ಎಲ್ಲೆಲ್ಲಿಯೂ ಎಲ್ಲರಿಗೂ ಆಸಕ್ತಿ ಕಡಿಮೆ ಆಗ್ತಾ ಇದೆ. ಒಂದು ಕಾಲದಲ್ಲಿ ಶಾಖೆಗೆ ಮುಗಿಬಿದ್ದು ಹೋಗುತ್ತಿದ್ದ ಹುಡುಗರು ಈಗಿಲ್ಲ, ಇಲ್ಲ. ಅವರಿಗೆ ಟೈಮ್ ಇತ್ತಾಗ ಈಗ ಟೈಮ್ ಇಲ್ಲ ಅಂತ, ಈಗ ಸಮಯ ನಮಗೆ ಸಾಕಾಗ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಅಂದರೆ ಏಳೋದೇ ಎಂಟು ಗಂಟೆ ಆದಾಗ ಸಮಯದಲ್ಲಿ ಸಾಕಾದೇ ಅವರೇ ಅದೊಂದು ಪ್ರಶ್ನೆ ಆಗ್ತದೆ. ನಾವು ಮುಂಜಾನೆ ಐದುವರೆಗೆ ಏಳುವವರು, ಈಗ ರಾತ್ರಿಯ ಕೆಲಸ ದೀರ್ಘ ಆಗಿದೆ. ಅದು ಕಂಪ್ಯೂಟರ್ ಬಂದಿದ್ದಕ್ಕೋ ಅಥವಾ ಮೊಬೈಲ್ ಇದ್ದಿದ್ದಕ್ಕೋ ನಾವು ಮಲಗುವ ಸಮಯ ಹನ್ನೆರಡುವರೆ ಆಗಿದೆ. ಆಗ ಏಳುವ ಸಮಯ ಎಂಟೂವರೆ ಆಗಬೇಕಲ್ಲ. ಹೀಗೆ ವ್ಯತ್ಯಾಸ ಆಗಿದೆ. ಈ ವ್ಯತ್ಯಾಸಗಳು ನಮ್ಮ ಜನಮಾನಸದಲ್ಲಿ ನಮ್ಮನ್ನು ಯಾವ ಗತಿಗೆ ತಗೊಂಡು ಹೋಗ್ತದೆ ಗೊತ್ತಿಲ್ಲ. ಕೊಡಗು ಕಾಶ್ಮೀರದಂತೆ ಸುಂದರ, ಆದರೆ ಕಾಶ್ಮೀರದಂತೆ ಆಗಬಾರದು.
ರಕ್ತಪಾತ
ರಕ್ತಪಾತ ಆಗಬಾರದು. ಮುಂದೊಂದು ದಿನ ಆಗಬಹುದೋ ಗೊತ್ತಿಲ್ಲ. ನಾವು ಯಾರು ಕಾಪಾಡಿಕೊಳ್ಬೇಕಿದ? ನಾನು ಒಂದೇ ಏನು ಎಫೆಕ್ಟ್ ಹೇಳತ್ತೆ ಅಂದರೆ, ಅವರು ಹಾಸಿಗೆಯನ್ನು ಕಾಪಾಡಿಕೊಳ್ಳಿ, ಅಸ್ಮಿತೆಯನ್ನು ಕಾಪಾಡಿಕೊಳ್ಳಿ, ಸಂಸ್ಕೃತಿಯನ್ನು ಬಿಡ ಬಿಡದೇ ಇರಲಿ. ಇದು ಬಾಯಲ್ಲಿ ಹೇಳಿದ ಈಗ ನೋಡಿ, ಮದುವೆ ಬಂದಾಗ ಮದುವೆ ಅಂತ ಬಂದಾಗ ಅಲ್ಲಿ ಹೆಣ್ಣು ಗಂಡಿಗೆ ಸಿಗೋದೆ, ಈಗೆಲ್ಲ ಹುಡುಗರಿಗೆ ಹೆಣ್ಣೇ ಇಲ್ಲ. ಇದೆಯಾ? ಇದು ಗ್ಲೋಬಲ್ ಇರ್ಬೋದು, ಬಂದಿದೆ.
ಎಲ್ಲ ಎಲ್ಲದ ವರ್ಗದಲ್ಲೂ ಬಂದಿದೆ
ಆದರೆ ಕೊಡಗಿನಲ್ಲಿ ಭೀಕರವಾಗಿದೆ. ಮೂವತ್ತೈದು ನಲವತ್ತು ನಲವತ್ತು ವಯಸ್ಸಿನ ಹುಡುಗರಿಗೆ ಹುಡುಗಿಯೇ ಇಲ್ಲ. ಈ ಹೆಣ್ಮಕ್ಳೆಲ್ಲ ಓದ್ಕೊಂಡು ಇಂಟರ್ಕಾಸ್ಟ್ ಮ್ಯಾರೇಜ್ ಅದು ಇದು ಮಾಡ್ಕೊಂಡು ಹೋಗ್ತಾ ಇದ್ರು. ಹಾಂ, ಕಡೆಯಕ್ಕಾಗ್ತಾ ಇಲ್ಲ ಹೆಣ್ಮಕ್ಳು ಈಗ ಓದಿದವರನ್ನು. ಅವರ ಅವರ ಆಲೋಚನೆ ದಿಕ್ಕು ಬೇರೆ ಆಗಿದೆ. ಈಗ ಈ ಅವಳು ಬಂದ್ಬಿಟ್ಟು ಈಗ ಕಾಫಿ ಎಸ್ಟೇಟ್ನಲ್ಲಿ ನಾನೇನು ಮಾಡಲಿ ಅಂತ ಹೇಳುವ ಆಲೋಚನೆ ಅವಳಿಗೆ ಆದರೆ ಅದನ್ನು ಉಳಿಸ್ಕೊಳ್ಬೇಕಾದ ಯಾರೀಗ?
ಯಾರು
ಯಾರು ಉಳಿಸ್ಕೊಳ್ಳೋದು ಈಗ? ಅಪ್ಪಂಗೂ ಅವ್ವಗೂ ಮಾವಂಗೂ ಮಾವಿಕ್ಕೂ ಬತ್ತಿಲು ನಡಪನ ಮರೆಯತ್ತೆ ಅಂತಾರೆ ನಮ್ಮ ಕವಿಗೆ. ಅವನು ಹೇಳಿದ ಅಪ್ಪ ಅಮ್ಮ ತಂದೆ ತಾಯಿಗೆ ಮಾತ್ರ ಅಲ್ಲ, ಅತ್ತೆಗೂ ಮಾವನಿಗೂ ಇಬ್ಬರಿಗೂ ನೀನು ಅದೆಲ್ಲವೂ ನಾವು ಈಗ ನುಡಿಗಟ್ಟುಗಳನ್ನೆಲ್ಲ ಅದನ್ನು ಬದಿಗಿಟ್ಟು
ನುಡಿ ಕಟ್ಟಿಟ್ಟೆ
ಕಟ್ಟು ನುಡಿ ಅಂತ ಕಟ್ಟಿಟ್ಟಿದ್ದೀವಿ ನಾವು. ಸೊ ಹೀಗೆ ಹೋಗ್ತಾ ಇದೆ. ಅದೇ ಕೊಡಗು ಕೊಡಗನ್ನು ಉಳಿಸ್ಕೊಳ್ಳಬೇಕಾದದ್ದು ಸರ್ಕಾರದ ಕೆಲಸ. ಕೊಡಗನ್ನು ನೀವು ಅವ ನೆಗ್ಲೆಕ್ಟ್ ಮಾಡಿದರೆ ದೊಡ್ಡ ಹಾನಿ ಆಗುತ್ತೆ. ಅಲ್ಲಿಗೆ ರೆಡ್ಡಿಗಳು ಬಂದು ಬೆಟ್ಟ ಬೆಟ್ಟವನ್ನು ಖರೀದಿ ಮಾಡ್ತಾ ಇದ್ದಾರೆ, ರೆಸಾರ್ಟ್ಗಳನ್ನು ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ರೆಸಾರ್ಟ್ಗಳು ಬಂದು ಕೂತ್ಕೊಂಡಿದೆ ಅಲ್ಲಿ. ನಿಮಗೆ ನೆನಪು ಮಾಡ್ತೇನೆ, ನಾಲ್ಕು ವರ್ಷದ ಹಿಂದೆ ಅಲ್ಲ ಮೂರು ವರ್ಷದ ಹಿಂದೆ ದೊಡ್ಡ ದುರಂತವೊಂದು ನಡೆದು ಹೋಯಿತು. ಇಡೀ ಗ್ರಾಮಕ್ಕೆ ಗ್ರಾಮವೇ, ಇವತ್ತಿದ್ದ ಗ್ರಾಮ ನಾಳೆ ಇಲ್ಲ, ಒಂದು ಬೆಟ್ಟವೇ ಇಲ್ಲ.
ಹೌದು, ಅಲ್ಲ,
ಇದು ಇನ್ನೆಲ್ಲ ಬೆಟ್ಟಗಳು
ಈಗ ಮೊನ್ನೆ ಮೊನ್ನೆ ಚೈನಾದಲ್ಲ ಹಾಗೆ.
ಆ ಈಗ ಜಲಪ್ರವಾಹ, ಜಲಕಂಟಕ ನಮ್ಮಲ್ಲೇನು ಇದು. ಆದರೆ ಮುಂದೊಂದು ದಿನ ಕಾವೇರಿಯೂ ಬತ್ತಿ ಹೋಗ್ಬೋದು.
ಹೌದು,
ಸರಸ್ವತಿ ನದಿ ಇತ್ತಲ್ಲ, ಇಲ್ಲ, ಸರಸ್ವತಿ ನದಿ ಎಲ್ಲಿ ಈಗ?
ಅದು ಈಗ ಅದು ಈಗ ಆಗೋದಿಲ್ಲ.
ನೀವು ನಾಳೆ ಕಾವೇರಿನ ಹೇಳ್ತೀವಿ, ಇವತ್ತು ನಿಮಗೆ ಕನ್ನಂಬಾಡಿ ಕಟ್ಟೆ, ನಾನು ಮುಲಾಜಿ ಹೇಳ್ತಾ ಇದ್ವಿ, ಇವತ್ತು ಮಂಡ್ಯಕ್ಕೆ, ಬೆಂಗಳೂರಿಗೆ, ಮೈಸೂರಿನ ಕೆಲವು ಭಾಗಗಳಿಗೆ ನೀರನ್ನು ಉಣಿಸ್ತಾ ಇರೋದು ಯಾರು? ಕಾವೇರಿ. ಅದು ಹುಟ್ಟುವ ಜಾಗ ತಂಪಾಗಿರದಿದ್ರೆ, ನೀವು ಹೇಳಿದ್ರಿ ಅಲ್ಲಿ ತಂಪಿಲ್ಲ ಈಗ ಅಂತ. ಯಾವುದೋ ಒಂದು ಯಾವ ಯಾವ ಹೇಳುದು ಮಳೆ ಬಂದು ಹೊಡೆದು ಬಿಡೋದಲ್ಲ, ಗ್ಲೋಬಲ್ ಚೇಂಜ್ ಆಗಿ ಪ್ರಾಕೃತಿಕ ದತ್ತವಾಗಿ ಬರುವ ಮಳೆಗಳು ಈಗೇನೋ ಅಲ್ಲಿ ಏನೋ ಎರಡು ಕಂಟ್ರಿಗಳಲ್ಲಿ ಕಾಫಿಗೆ ಕಾಫಿ ಹಾಳಾಗೋಗಿದೆ, ಕಾಫಿಗೆ ರೇಟ್ ಆಗಿದೆ ಈಗ ಹತ್ತು ಸಾವಿರ ಬ್ಯಾ ಪರ್ ಬ್ಯಾಗಿಗೆ ಹತ್ತು ಸಾವಿರದ ಐನೂರು ಹನ್ನೊಂದು ಸಾವಿರದ ಈ ರೇಟಲ್ಲಿ ನಡೀತಾ ಇದೆ ಈಗ. ಅದೊಂದು ಒಳ್ಳೆಯ ಬೆಲೆ, ಐವತ್ತು ಕೆ ಜಿ ಕಾಫಿಗೆ ಅಷ್ಟು ಚೇರಿಗೆ ಬಿ ಸಿಗದೇ ಇರುವ ಕಾಫಿಗೆ ಅಷ್ಟು ದೊಡ್ಡ ದೊಡ್ಡ ರೇಟೇ ಅದು, ಸಣ್ಣ ರೇಟನ್ನಲ್ಲ.
ಗೊತ್ತಾಯ್ತು.
ಆದರೆ ಅದು ಇರುತ್ತೆ, ಯಾವಾಗಲೂ ಇರ್ತದ?
ಇಲ್ಲ,
ಬ್ರೆಜಿಲಲ್ಲಿ ಕಾಫಿ ಬರ್ತದೆ, ಅರ್ಜೆಂಟೈನಲ್ಲಿ ಕಾಫಿ ಬರ್ತದೆ, ಈ ಬೆಲೆ ಇಲ್ಲ.
ಇಲ್ಲ ಇಲ್ಲಿ.
ಇದು ಇದು ಓಪನ್ ಮಾರ್ಕೆಟು ಮತ್ತು ಇದು ಇಂಟರ್ನ್ಯಾಷನಲ್ ಮಾರ್ಕೆಟ್. ಅದು ನಮ್ಮ ಕೃಷಿ. ಇದನ್ನು ನಂಬಿ ನಾವು ಕೂತ್ರೆ ಆಗವ. ನಮ್ಮ ದೇವಸ್ಥಾನಗಳು, ಕೊಡಗಿನಲ್ಲಿರುವ ದೇವಸ್ಥಾನಗಳು ಉಳಿಬೇಕು ನೋಡಿ. ಅಲ್ಲಿ ಕೊಡಗಿನಲ್ಲಿ ಒಂದು ವಿಶಿಷ್ಟ ಸಂಸ್ಕೃತಿ ಇದೆ, ಏನು ಗೊತ್ತಾ? ದೇವರ ಕಾಡು ಸಂಸ್ಕೃತಿ.
ಹೌದು.
ದೇವರ ಕಾಡು ಸ ದೇವರಲ್ಲಿ ಅಲ್ಲಿ ಒಂದು ಅಯ್ಯಪ್ಪ ಅಂತೇಳಿ ಒಂದು ದೇವರನ್ನು ಸೃಷ್ಟಿ ಮಾಡಿದರು. ಅದು ಆ ಅಯ್ಯಪ್ಪ ನೀನು ಮರ ಕಡಿದ್ರೆ ತೊಂದರೆ ಕೊಡ್ತಾನೆ, ನೀ ಎಲೆ ತೆಗೆದ್ರೆ ತೊಂದರೆ ಕೊಡ್ತಾನೆ, ಗೊಬ್ಬರ ತೆಗೆದ್ರೆ ಕಣ್, ಈ ಪ್ರತೀತಿ ಇತ್ತು. ಊರಿಗೊಂದು ದೇವರ ಕಾಡು.
ಹೌದು.
ಈ ಊರಿಗೊಂದು ದೇವರ ಕಾಡು ಅಂತ ಹೇಳೋದೇ ಒಂದು ಪ್ರಕೃತಿಯ ಒಂದು ರೋಚಕತೆ. ಅದು ಅಲ್ಲಿ ಕೊಡಗಿನಲ್ಲಿ ಎಷ್ಟು ಗ್ರಾಮಗಳಿದೆ, ಪ್ರತಿ ಗ್ರಾಮಿಗೊಂದು ದೇವರ ಕಾಡು. ಅಂದರೆ ಊರಿನ ಎತ್ತರ ಪ್ರದೇಶದಲ್ಲಿ ಒಂದಷ್ಟು ಜಾಗವನ್ನು ಕಾಡು ಅಂತೇಳಿ ಸಂರಕ್ಷಿಸಿಕೊಳ್ಳುವ ಉಳಿಸಿಕೊಳ್ಳುವ ಒಂದು ಆ ಪೂರ್ವಿಕರ ಒಂದು ಅಧಿತ್ವದ ಕಲ್ಪನೆ ಇದೆಯಲ್ಲ, ಯಾವ ಸೈನ್ಸ್ ಹೇಳಿಲ್ಲ ಅದು.
ಅದಕ್ಕೆ ಒಂದು ದೈವಿ ಕಲ್ಪ,
ಅದಕ್ಕೆ ದೇವಿ ಕಲ್ಪನೆ ಕೊಟ್ಟರು ದೇವರ ಕಾಡಿಗೆ. ದೇವರ ಕಾಡು, ಕಾಡಲ್ಲಿ ಅಯ್ಯಪ್ಪ ಅಂತ ನಮ್ಮ ಹೆಸರು, ನಮ್ಮ ಕೊಡಗಿನಲ್ಲಿ ಕರೆಯೋದು ಆ ಆ ದೇವರಿಗೆ ಕಾಡಲ್ಲಿ ಅಯ್ಯಪ್ಪ, ಕಾಡಿನಲ್ಲಿರುವ ಅಯ್ಯಪ್ಪ. ಇಂಥ ಅದ್ಭುತ ಒಂದು ಈ ಇದು ಈ ಇವತ್ತು ಆ ನಮ್ಮ ದೇವರ ಕಾಡುಗಳು ವಲಸಿಗರಿಗೆ ಜಾಗ ಕೊಡಬೇಕಲ್ಲ, ಈಗ ಹಾಂ ಜಾಗ ಕೊಡಬೇಕಲ್ಲ, ಅವರಿಗೆಲ್ಲ ಮನೆ ಕೊಡಬೇಕಲ್ಲ, ಆಶ್ರಯ ಮನೆಗಳು ನಿರ್ಮಾಣ ಆಗಬೇಕಲ್ಲ, ಕಾಡನ್ನ ಕಡಿಯಬೇಕಲ್ಲ, ಅದೆಲ್ಲ ಸರ್ಕಾರದ ಜಾಗ ಅಲ್ವಾ?
ದೇವರ ಕಾಡಾಗಿದೆ.
ಅರಣ್ಯ ಇಲಾಖೆದು ಯಾವುದು ನಡೀತಾ ಇದೆ?
ಅವರು ಬೇಕಾದವರು ಏನ್ ಬೇಕು
ಹಾಂ ಹ್ಞೂ ಮತ್ತೆ ವನ್ಯಪ್ರಾಣಿಗಳ ಹಾವಳಿ ಅಂತ ಹೇಳೋದು ಬಂದಿದೆ ಈಗ. ಆ ಕಾಡಾನೆಗಳದ್ದು ಹುಲಿ ಹುಲಿ ಜಾಸ್ತಿ ಆಗಿದೆ ಈಗ. ಕಾಡಾನೆಗಳದ್ದು ಒಂದು ಕೋರ್ಸ್ ಮುಗಿದು ಈ ಹುಲಿ ಹಾಗೆ ಹೇಳೋದು, ಅವರಿರುವ ಜಾಗಕ್ಕೆ ನೀ ನೀ ನಾವು ಹೋಗಿ ಲಗ್ಗೆ ಇಟ್ಟ ಮೇಲೆ ಅವ್ರು ಬರದಿರ್ತಾವ,
ಅವ್ರು ನಮ್ಗೆ ಯಾಕೆ ಬಂದೇ ಬಿಡ್ತಾರೆ.
ನಾವು ಅವರ ಜಾಗಕ್ಕೆ ಲಗ್ಗೆ ಇಟ್ಟದನ್ನು ನೀವೇ ಯಾಕೆ ಹೇಳ್ತಾ ಇಲ್ಲ? ಹುಲಿಗಳ ಜಾಗಕ್ಕೆ ಲಗ್ಗೆ ಇಟ್ಟದರ ನಾ ಹೌದು, ಹುಲಿಗಳು ಬಂದು ಹಸುಗಳನ್ನು ಹಿಡಿತಾ ಇದೆ, ಕಾಡಾನೆಗಳು ದಾಳಿ ಇಡ್ತಾ ಇದೆ, ಭತ್ತದ ಭತ್ತವನ್ನು ಫಸಲನ್ನು ಹಾಳು ಮಾಡ್ತದೆ, ಅಡಿಕೆ ಮರೆಯನ್ನು ತೆಂಗಿನ ಮರವನ್ನು ಸುತ್ತಿ ಬೀಳಿಸ್ತಾ ಇದೆ. ಕಾಫಿ ತೋಟದಲ್ಲಿ ಹೀಗೆ ನಡ್ಕೊಂಡು ಹೋದರೆ ಸಾಕು, ಎರಡು ಲೈನ್ ಕಾ ಕಾಫಿ ಗಿಡಗಳು ಇರೋದಿಲ್ಲ. ಎಲ್ಲ ರೀತ ಈ ಸರ್ಕಾರದ ನೀತಿಯಿಂದಾಗಿ ಅವು ನಮ್ಮ ಗ್ರಾಮಕ್ಕೆ ಬರ್ತಾ ಇದೆ.
ನಾವೇ ತೊಂದರೆ ಮಾಡಿದ್ದು.
ಹೌದು, ಅಭ್ಯಾಸ ಆಗಿದೆ, ಈಗ ಬರ್ತವೆ. ಇದೆಲ್ಲವೂ ಈ ಒಂದು ಕಡೆ ಅಲ್ಲ, ಈ ಎಲ್ಲ ಸಮಸ್ಯೆಗಳಾದಾಗ ಇದು ಬೇಡಪ್ಪ ಅಂತೀರಿ, ಇದ್ದ ಬೆಲೆಗೆ ಮಾರಿಬಿಟ್ಟು ಆ ಯಾರೋ ರೆಡ್ಡಿಗೋ ಪಡ್ಡಿಗೋ ಮಾರಿ ಅವನು ಆ ಕಡೆ ಹೋಗ್ತಾರೆ.
ಮಾರ್ಬಿಟ್ಟು ಹೊರಟು.
ಈ ಪರಿಸ್ಥಿತಿ ಇದಕ್ಕೆ
ಕೊಡೋದು ಪರಿಹಾರ ಈಗ ನಾವು ಪ್ರತಿಯೊಂದಕ್ಕೂ ಸಮಸ್ಯೆಗೆ ಪರಿಹಾರ ಏನು ಹಾಕಿಸು ಒಂದು ಆ ಜನ ಒಗ್ಗಟ್ಟಾಗಲಿ. ನೀವು ಇವತ್ತು ಬಡವ ಕ್ರಿಶ್ಚಿಯನು, ಎರವ ಕ್ರಿಶ್ಚಿಯನು, ಅದು ಕ್ರಿಶ್ಚಿಯನ್ ಅಂತ ಅದು ಮಾಡ್ಕೊಂಡು ಹೋಗಿ, ಮತ್ತು ನಾವು ಬೇರೆ ನೀವು ಬೇರೆ, ನಾವು ಅಣ್ಣ ತಮ್ಮಂದಿರು, ಅರೆ ಭಾಷೆ ಗೌಡರು ಮತ್ತು ಕೊಡವರು ಅಣ್ಣ ತಮ್ಮಂದಿರಲ್ಲಿ ನಾವು ಬಡಿದಾಡುಗ ಮೂರನೇ ಅವನಿಗೆ ಲಾಭ ಮಾಡಿಕೊಡೋಣ, ಚೆನ್ನಾಗ್ತಾ
ಅಂದರೆ ಈ ಬಡಿದಾಡಿಸುವುದೇ ಒಂದು ಆಳ್ವಿಕೆಯ
ಹಾಂ, ಈಗ ಅದು ಒಡೆದು ಆಳುವ ನೀತಿಯನ್ನು ಬ್ರಿಟಿಷರು congress ಗೆ ಬಿಟ್ಟು ಹೋದರು. ಅದು ಒಡೆದು ಆಳುವ ನೀತಿ ಬ್ರಿಟಿಷರಿಗಿದ್ದದ್ದು, ಅದನ್ನು ಬಿಟ್ಟು ಹೋಗುವಾಗ ಬಿಟ್ಟು ಹೋಗ್ಬೇಕಲ್ಲ, ಅವರು ತಗೊಂಡೋಗಿಲ್ಲ ಅದು.
ಅವ್ರು ಕೊಟ್ಟು
ಅವರು ಎಲ್ಲವನ್ನೂ ತಗೊಂಡೋಗಿ ಒಂದನ್ನು ಬಿಟ್ಟರು, ಒಡೆದಾಡುವ ನೀತಿಯನ್ನು congress ಗೆ ಕೊಟ್ಟರು. ಅದನ್ನು ನಮ್ಮ ತನ್ನ ಪಿತೃ ಸಮಾನ ಪಕ್ಷ ಅದು. ಅದಕ್ಕೆ ಯಾಕಂದರೆ ಎ ಓ ಹ್ಯೂಮ್ ಕಟ್ಟಿದಲ್ವಾ congress ಪಕ್ಷವನ್ನು, ಬ್ರಿಟಿಷರನ್ನು ಕಟ್ಟಿದಲ್ವಾ, ಅದಕ್ಕೆ ಭಕ್ತಿ ಇದೆ congress ಗೆ. ಹಾಗಾಗಿ ಒಡೆದಾಳುವ ನೀತಿಯನ್ನು ಅವರು ಹಂಗೆ ಸ್ವೀಕರಿಸಿ ಅದನ್ನು ಮಾಡ್ತಾ ಹೋಗ್ತಾರೆ. ಕೊಡಗಿನಲ್ಲಿ ಒಡೆದು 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 ಚಂದ ನೋಡ್ತಾ ರಾಜಕೀಯ ಲಾಭಕ್ಕಾಗಿ. ಹೌದು, ಇವತ್ತು ದುಡ್ಡಿದ್ರೆ ಕೊಡಗಿನಲ್ಲಿ ಈ ಎಮ್ ಎಲ್ ಎ ಸೀಟ್ ಗೆಲ್ಬೋದು, ದುಡ್ಡಿದ್ರೆ. ಅಲ್ಲಿ ಯಾವ ಸಿದ್ಧಾಂತ ಬೇಡ, ಹಂಡ್ರೆಡ್ ಪರ್ಸೆಂಟ್ ಯಾವ ಸಿದ್ಧಾಂತ ಬೇಡ, ಅಲ್ಲಿ ದುಡ್ಡಿದ್ದವನು ಗೆಲ್ತಾರೆ.